ನಿಷೇಧಿತ ಪ್ಲಾಸ್ಟಿಕ್ ಸಂಗ್ರಹಿಸಿದ್ದ ಗೋಡನ್ ಮೇಲೆ ಹುಬ್ಬಳ್ಳಿ ಧಾರವಾಡ ನಗರ ಪಾಲಿಕೆ ಅಧಿಕಾರಿಗಳು ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರ ನೇತೃತ್ವದಲ್ಲಿ ದಾಳಿ ನಡೆಸಿ ಸುಮಾರು 1 ಕ್ವಿಂಟಲ್ಗೂ ಹೆಚ್ಚು ನಿಷೇಧಿತ ಪ್ಲಾಸ್ಟಿಕ್ ಅನ್ನು ವಶಪಡಿಸಿಕೊಂಡಿದ್ದಾರೆ. ನಗರದ ಉಳ್ಳಾಗಡ್ಡಿ ಓಣಿಯಲ್ಲಿರುವ ಸಜ್ಜನ ಪ್ಲಾಸ್ಟಿಕ್ ಅಂಗಡಿಗೆ ಸೇರಿದ ಗೋಡನ್ನಲ್ಲಿ ನಿಷೇಧಿತ ಪ್ಲಾಸ್ಟಿಕ್ ಅನ್ನು ವ್ಯಾಪಾರಕ್ಕೆಂದು ಶೇಖರಿಸಿರುವ ಬಗ್ಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ನೀಡಿದ ಮಾಹಿತಿ ಮೇರೆಗೆ ಪಾಲಿಕೆಯ 9ರ ವ್ಯಾಪ್ತಿಯ ಆರೋಗ್ಯ ಅಧಿಕಾರಿಗಳು ದಾಳಿ ನಡೆಸಿ ನಿಷೇಧಿತ ಪ್ಲಾಸ್ಟಿಕ್ ಅನ್ನು ವಶಪಡಿಸಿಕೊಂಡು 20,000 ದಂಡ ವಿಧಿಸಿದ್ದಾರೆ.
ಎಲ್ಲ ಮಾಧ್ಯಮಗಳ ಸಹಯೋಗದೊಂದಿಗೆ ಹಾಗೂ ಅಧಿಕಾರಿಗಳ ಸಹಯೋಗದೊಂದಿಗೆ ಏನು ಈ ಕೂಡಲೇ ಇದನ್ನ ಪಾಲನ್ನು ಜಪ್ತಿ ಮಾಡ್ತೈತಿ. ಇದಕ್ಕೆ ಸೂಕ್ತವಾದಂಥ ಕಾರ್ಪೊರೇಷನ್ ದಂಡ ಕೂಡ ವಿಧಿಸಲಾಗುತ್ತೆ ಅನ್ನುವಂಥ ಮಾತು.
ಎಷ್ಟು ಪರ್ಸೆಂಟೇಜ್ ಇರ್ಬೋದು ರೀ ಇದು? ಎಷ್ಟು ಪರ್ಸೆಂಟೇಜ್ ಐತ್ರಿ?
52 ಮೈಕ್ರಾನ್ ಮೇಲೆ ಇರ್ಬೇಕ್ರಿ. ಕರ್ನಾಟಕ ಹಾಗೂ ಭಾರತ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಸುತ್ತೋಲೆ ಹೊರಡಿಸಿದೆ. 52 ಮೈಕ್ರಾನ್ ಮೇಲೆ ಇರಬೇಕು. ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಬ್ಯಾನ್ ಅಂದ್ರೆ ಇದು ಸಿಂಗಲ್ ಯೂಸ್ ಸರ್. ಇದು ಇವೆರಡು ಕುಡಿಸಿದ್ರು 52 ಮೈಕ್ರಾನ್ಸ್ ಆಗೋದಿಲ್ಲ. ಆಮೇಲೆ ಇದನ್ನ ಆಯ್ಕೆ ಮಾಡುವವರು ಇದನ್ನ ಇದು ರೀಡಿಸ್ಪೋಸಬಲ್ ಆಗೋದಿಲ್ಲ. ಹಂಗಾಗಿ ಇದು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಈ ಪ್ಲಾಸ್ಟಿಕ್ ಅನ್ನು ಸಂಪೂರ್ಣವಾಗಿ ಬ್ಯಾನ್ ಮಾಡಿದೆ. ಇದರ ವಿರುದ್ಧವಾಗಿ ಕರ್ವೆ ಏನು ಕನ್ನಡ ನಾಮಫಲಕ ಮತ್ತು ಪ್ಲಾಸ್ಟಿಕ್ ಅಭಿಯಾನ ಎರಡೂ ಕೂಡ ಒಟ್ಟೊಟ್ಟಿಗೆ ಪ್ರಾರಂಭ ಮಾಡಿದ್ವಿ ಅನ್ನುವಂಥ ಮಾತು ತಮ್ಮೆಲ್ಲ ವಾಹಿನಿಗಳ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಇಲ್ಲಿಂದ ಪ್ರಾರಂಭ ಆಗಿದೆ, ಇಲ್ಲೇ ಇದು ನಿಂದ್ರಲ್ಲ, ಸಮಗ್ರವಾಗಿ ಮುಂದೆ ಹಂಗೆ ಹೊರಿತಾ ಇರ್ತದೆ ಈ ಅಭಿಯಾನ ಅನ್ನುವಂಥ ಮಾತು ಹೇಳ್ತೇನೆ.